Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು ಇವತ್ತು ಅಕ್ಕ ಮನೆಯಿಂದಾನೆ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟು ಅಕ್ಕನೇ ಕರೆದಿದ್ರು ಫೋನ್ ಮಾಡಿ. ಸೊ ಮೊಸರು ಅವಲಕ್ಕಿ ಮಾಡಿದ್ದೀನಿ. ಹಾಗೆ ನಿನ್ನೆ ಒಬ್ಬರು ರಿಲೇಟಿವ್ ಬರ್ತೀನಿ ಅಂತ ಹೇಳಿದ್ರಂತೆ. ಹೇಳಿದ್ನಲ್ವ, ನಾವು ಶಾಪಿಂಗ್ ವ್ಲಾಗ್ ಮಾಡಿದ್ವಿ, ಅವಳು ಬೆಂಗಳೂರಿಗೆ ಹೋಗಬೇಕು ಅಂತ ಹೇಳಿ. ಸೊ ಹಾಗಾಗಿ ಅವಳು ಬೆಂಗಳೂರಿಗೆ ಹೋಗೋದಕ್ಕೆ ಇಲ್ಲಿಗೆ ಒಂದಿಷ್ಟು ಜನ ಬಂದು ಇಲ್ಲಿಂದ ಅವ್ರು ನೆಕ್ಸ್ಟು ಬೆಂಗಳೂರಿಗೆ ಹೋಗೋರಿದ್ರು. ಬಟ್ ಅವ್ರು ಬರಲಿಲ್ಲ ಅಂತ ಹೇಳಿದ್ರು. ಅವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಚಪಾತಿ ಪಲ್ಯ ಆ ಥರದ್ದೆಲ್ಲ ರೆಡಿ ಮಾಡ್ಕೊಂಡಿದ್ಲು ನಿನ್ನೆ ನೈಟು. ಸೊ ಅದು ಚಪಾತಿ ಎಷ್ಟೊಂದು ಮಿಕ್ಕಿತ್ತು. ಒಂದೆರಡು ಥರದ್ದು ಪಲ್ಯ, ಬೀಟ್ರೋಟ್ ಪಲ್ಯ, ಅದ್ರ ಜೊತೆ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡಿದ್ಲು. ಅದ್ರ ಜೊತೆಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮೊಸರು ಅವಲಕ್ಕಿನೂ ಕೂಡ ಮಾಡಿದ್ಲು. ಸೊ ಹಾಗಾಗಿ ಇಷ್ಟೆಲ್ಲ ಇವತ್ತಿದೆ. ಸೊ ಇಲ್ಲಿಗೆ ಬ್ರೇಕ್ಫಾಸ್ಟಿಗೆ ಬನ್ನಿ ಅಂತ ಹೇಳಿ ಫೋನ್ ಮಾಡಿದ್ಲು. ಹಾಗಾಗಿ ಅಕ್ಕ ಮನೆಗೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ನಾನು ಬರೋದು ಒಂದು ಅರ್ಧ ಗಂಟೆ ಲೇಟ್ ಆಯಿತು. ಅಷ್ಟರಲ್ಲೇ ಅಕ್ಕ ನನಗೋಸ್ಕರ ವೇಟ್ ಮಾಡ್ತಾಯಿದ್ಲು. ಅವಳು ಅವಲಕ್ಕಿನ ಸ್ವಲ್ಪ ಹೊತ್ತು ನೆನೆಸ್ಬೇಕಿತ್ತು, ಅವಳು ನೆನೆಸಿಲ್ಲ ಅಂತ ಹೇಳ್ಬಿಟ್ಟು ಅದು ಕಲಸಿಟ್ಟ ತಕ್ಷಣ ಸ್ವಲ್ಪ ಗಟ್ಟಿಯಾಗಿತ್ತು. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ, ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿ ಸ್ವಲ್ಪ ಅದನ್ನು ಸ್ವಲ್ಪ ತಿಳು ಮಾಡಿದ್ಲು. ತಿನ್ನೋದಕ್ಕೆ ಹಂಗಿದ್ರೇ ಚೆನ್ನಾಗಿರುತ್ತೆ. ಸೊ ಹಾಗೆ ಎಂಟ್ರೆನ್ಸ್ ಬಂದುಬಿಟ್ಟು ಮೊಟ್ಟೆ ನೋಡಿದ್ರಲ್ವ, ಯಾವುದೋ ಗುಬ್ಬಿ ಮೊಟ್ಟೆ ಇಟ್ಟು ಹೋಗಿತ್ತು, ಅದಲ್ಲಿಲ್ಲ ಅಂತ ಹೇಳ್ಬಿಟ್ಟು ಮುಟ್ಟಿದ್ವಿ. ಎಷ್ಟು ಚೆನ್ನಾಗಿತ್ತಲ್ವ ಮೊಟ್ಟೆ. ಸೊ ಅದಾದಮೇಲೆ ಮನೆಗೆ ಬಂದು ಬಟ್ಟೆ ಎಲ್ಲ ವಾಶ್ ಮಾಡಿ ಮಿಕ್ಕಿರೋ ಕೆಲಸಗಳನ್ನ ರೆಡಿ ಮಾಡಿಕೊಂಡೆ. ಸೊ ಯಾವುದಾದ್ರೂ ಊರಿಗೆ ಹೋಗ್ತಿದ್ದೀವಿ ಅಂತಂದರೆ ಹೆಣ್ಮಕ್ಳು ಹಾಗೆ ಅಂತೂ ಮನೆಯಿಂದ ಹೊರಗೂ ಹೋಗೋ ಹಾಗೆ ಇಲ್ಲ, ಎಲ್ಲ ಪ್ರಿಪ್ರೇಷನ್ ಮುಗಿಸಿಟ್ಟೆ ಹೋಗಬೇಕು. ಒಂದೆರಡು ದಿನಕ್ಕೆ ಆಗೋಷ್ಟು ಸಾಂಬಾರು ಮಾಡಿಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡಿ ಕ್ಲೀನಿಂಗ್ ಮುಗಿಸ್ಕೊಂಡು ಮಕ್ಕಳನ್ನ ಕರ್ಕೊಂಡು ಇವತ್ತು ನಾನು ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಹೋಗ್ತಿದ್ದ ಆಗಲೇ ಅಂದರೆ ಏನು ಬಸ್ ಸ್ಟ್ಯಾಂಡಿಗೆ ಎಂಟ್ರಿ ಆಗ್ತಿದ್ದ ಆಗಲೇ ಮಕ್ಕಳದು ಆಲ್ರೆಡಿ ಬೇಕ್ರಿ ನೋಡಿದ ತಕ್ಷಣ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಒಂದು 10 ರುಪೀಸ್ ಚಿಪ್ಸ್ ಪ್ಯಾಕೆಟ್ನ ತೊಗೊಂಡು ಮೂವರೆಲ್ಲ ತಿಂದ್ವಿ. ಸೊ ಜಾಸ್ತಿ ನಾನು ಆ ಥರದ್ದು ಕೊಡ್ಸಲ್ಲ, ತುಂಬ ರೇರು. ಹಾಗೆ ನಾನು ಮತ್ತು ಮಕ್ಕಳು ಎಲ್ಲರೂ ಮತ್ತು ಇನ್ನೊಬ್ಬರು ಸೀಟು ಏಜ್ ಆದವ್ರು ನಿಂತ್ಕೊಂಡಿದ್ರು, ಪಾಪ ಅವ್ರಿಗೂ ಸ್ವಲ್ಪ ಸೀಟ್ನ ಕೊಟ್ಟೆ. ಈ ಸೀಟಿನ ಸಲುವಾಗಿಯೇ ರೀಸೆಂಟಾಗಿ ನನ್ನ ತಂಗಿ ಊರಿಗೆ ಹೋಗ್ಬೇಕಾದ್ರೆ ಜಗಳ ಆಗಿತ್ತು. ಅವ್ರಿಗೆ ಹಿಂಗೆ ಎರಡು ಮಕ್ಕಳಿತ್ತು, ಬಟ್ ಸ್ವಲ್ಪನೂ ಜಾಗ ಕೊಡ್ತಿರ್ಲಿಲ್ಲ, ಹಂಗೆ ಜಗಳ ಮಾಡಿದ್ರು. ಬಟ್ ಹಾಗಲ್ಲ, ಸ್ವಲ್ಪ ಏಜ್ ಆದವರಿದ್ದರೆ ಅವ್ರಿಗೆ ಅಡ್ಜಸ್ಟ್ ಮಾಡ್ತೀವಿ, ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅವ್ರನ್ನೂ ಕೂಡ ಕೂರಿಸ್ತೀವಿ. ಸೊ ಮಕ್ಕಳನ್ನ ಅವಾಗ ಎಬ್ಬಿಸಿ ನಿಲ್ಲಿಸ್ತೀನಿ. ಸೊ ಈ ಥರ ಅಡ್ಜಸ್ಟ್ಮೆಂಟಿಂಗ್ ಇರಲೇಬೇಕು, ಯಾಕಂದರೆ ಬಸ್ಸಲ್ಲಿ ನಾವು ಶಾಶ್ವತ ಅಲ್ಲ, ಅವರು ಶಾಶ್ವತ ಅಲ್ಲ. ಸೊ ಸಮ್ ಟೈಮ್ ತುಂಬ ಕೋಪ ಬಂದಿತ್ತು ಅಂತಂದರೆ ನಾನು ಏನಾದ್ರು ಅಂದ್ಬಿಡೋದು ಸಹಜ ಆಗ್ಬಿಡುತ್ತೆ. ಸೊ ಬರ್ತಿದ್ದಾಗಲೇ ಅಮ್ಮ ಸಾಂಬಾರು ಮಾಡ್ತಾಯಿದ್ರು, ತೊಂಡೆಕಾಯಿ ಸಾಂಬಾರು. ಮಸಾಲೆ ರುಬ್ಬಿ ಹಾಕಿ ಮಾಡಿದರೆ ಸಾಂಬಾರು ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಸಾಂಬಾರು ರೆಡಿ ಮಾಡ್ತಾಯಿದ್ರು.
ಹಾಗೆ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ತಮ್ಮ ಬಾಳೆಹಣ್ಣು ಕೂಡ ಜಾಸ್ತಿ ಅನ್ನೋ ಥರ ತೊಗೊಂಡು ಬಂದಿದ್ದೆ. ಇನ್ನು ನಾನು ಬಂದುಬಿಟ್ಟು ಸೋನ್ ಪಾಪಡಿ ತೊಗೊಂಡು ಬಂದಿದ್ದೆ. ನಾನು ಅಂದ್ಕೊಂಡೆ ಅಮ್ಮ ಸೋನ್ ಪಾಪಡಿ ತಿಂತಾರೆ, ಇಷ್ಟ ಪಡ್ತಾರೆ ಅಂತ ಅಂದ್ಕೊಂಡೆ ಸೋನ್ ಪಾಪಡಿ ತೊಗೊಂಡು ಬಂದೆ. ಬಟ್ ಅಮ್ಮ ಸೋನ್ ಪಾಪಡಿ ತಿನ್ನಲಿಲ್ಲ. ಸೊ ಅವ್ರಿಗೆ ಅದು ಥರದ್ದು ಇಷ್ಟ ಆಗಲ್ವಂತೆ. ನನಗೆ ಇದೇ ಫಸ್ಟ್ ಟೈಮ್ ಗೊತ್ತಾಗಿದ್ದು ಅಮ್ಮಂಗೆ ಸೋನ್ ಪಾಪಡಿ ಇಷ್ಟ ಆಗಲ್ಲ ಅಂತ ಹೇಳಿ. ನಾನು ಅಂದ್ಕೊಂಡಿದ್ದು ತಿಂತಾರೆ ಅಂತ ಅಂದ್ಕೊಂಡೆ ತಂದೆ. ಅಮ್ಮಂಗೆ ತುಂಬ ಇಷ್ಟ ಅಂತಂದರೆ ಚಿಕ್ಕದು ಖಾರ ಬರುತ್ತೆ, ಅಂದರೆ ಖಾರ ಅಂತಂದರೆ ಸೇವ್ ಮಿಕ್ಸ್ಚರ್ ಅಂತ ಏನು ಕರಿತೀವಿ, ಆ ಥರ ಸಣ್ಣದು ಮಿಕ್ಸ್ಚರ್ ಇರುತ್ತಲ್ವ, ಅದಕ್ಕಂದರೆ ಅಮ್ಮಂಗೆ ತುಂಬ ಇಷ್ಟ. ಸೊ ಅದು ನಾನು ಪ್ರತಿ ಸಾರಿನೂ ಊರಿಂದ ಬರುವಾಗ ಸಣ್ಣ ಸಣ್ಣದು ಮಿಕ್ಸ್ಚರ್ನ ತೊಗೊಂಬಂದಿರ್ತೀನಿ, ಅಮ್ಮ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಅದಾದಮೇಲೆ ನಾನು ನಿಮಗೆ ನೆಕ್ಸ್ಟ್ ಡೇ ಒಂದು ವೀಡಿಯೋನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ, 2 ದಿನದ್ದು. ಸೊ ನೈಟು ಮಾಮೂಲು ತೊಂಡೆಕಾಯಿ ಸಾಂಬಾರು ಮಾಡಿದ್ರು, ರೈಸ್ ಮಾಡಿದರು, ಹಪ್ಪಳ ಆ ಥರದ್ದೆಲ್ಲ ಕರೆದಿದ್ರು. ಅದನ್ನೆಲ್ಲ ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗು ಹಳ್ಳಿಗಳಲ್ಲಿ ಗೊತ್ತಲ್ವ, ಸೊ ಈ ರೆಗ್ಯುಲರಾಗಿ ಸ್ಟಾರ್ಟ್ ಆಗೋದೇ ದನಕರುಗಳಿಂದನೇ ಸ್ಟಾರ್ಟ್ ಆಗುತ್ತೆ. ಹೆಣ್ಮಕ್ಳದ್ದು ಬಾಗಿಲು ತೊಳೆಯೋದು, ಕಸ ಗುಡಿಸೋದು ಇದರಿಂದ ಸ್ಟಾರ್ಟ್ ಆದರೆ ಗಂಡು ಮಕ್ಳದ್ದು ಬಂದುಬಿಟ್ಟು ದನಕರುಗಳ ಚಾಕ್ರಿಯಿಂದನೇ ಸ್ಟಾರ್ಟ್ ಆಗುತ್ತೆ. ತಮ್ಮ ಆಲ್ರೆಡಿ ಹಕ್ಕಿ ಮನೆಯೆಲ್ಲ ಕಸ ಗುಡಿಸ್ಬಿಟ್ಟು ಹಾಲನ್ನು ಕರೆದ್ಬಿಟ್ಟು ಹಸುಗಳನ್ನ ಹೊರಗಡೆ ಕಟ್ತಾನೆ. ಸೊ ಡೇ ಟೈಮಲ್ಲಿ ಸೊ ಇಲ್ಲಿ ಕಟ್ತಾನೆ, ಅಂದ್ರೆ ಒಂದು ತಾಡ್ಪಾಲ್ ಥರ ಹಾಕ್ಕೊಂಡಿದ್ದೀವಿ, ಅದರೊಳಗಡೆ ಕಟ್ತಾರೆ. ಸೊ ನಿಮ್ಗೆ ಹಿಂದೆನೂ ಕೂಡ ನಾನು ಹೇಳಿದ್ದೀನಿ, ನಮ್ಮ ಮನೇಲಿ ಎರಡು ಹಸುಗಳಿದೆ, ಹಾಗೆ ಒಂದು ಮುದ್ದಾದ ಕರು ಇದೆ ಅಂತ ಹೇಳಿದ್ದೀನಿ. ಬಟ್ ಇವತ್ತು ಹಸುಗಳನ್ನೇನು ಅವನು ಹೊರಗಡೆ ಕಟ್ತಾ ಇಲ್ಲ, ಹಾಲು ಕರೆದ್ಬಿಟ್ಟು ಅವನು ಹೊಲಕ್ಕೆ ಹೋಗ್ತಿದ್ದಾನೆ. ಯಾಕೆಂದರೆ ಹೊಲದಲ್ಲಿ ಸ್ವಲ್ಪ ಕೆಲಸ ಇತ್ತು, ಹೆಸರು ಹುಮ್ಮಂಡ ಅಂತ ಏನು ಕರಿತೀವಿ ಅದನ್ನು ಕೀಳೋದಿತ್ತು. ಸೊ ಹಂಗಾಗಿ ಅಕ್ಕ ನೀನು ಬಾ ಹೋಗೋಣ, ಇಬ್ಬರು ಹೋದರೆ ಬೇಗ ಆಗುತ್ತೆ ಅಂತ ಬಿಟ್ಟು ಈಗ ಅಮ್ಮನೂ ಕೂಡ ಬರೋ ಹಾಗಿಲ್ಲ ಅಂತೇಳಿ ಅಮ್ಮನ ನಾವು ಜಾಸ್ತಿ ಹೊಲದ ಕೆಲ್ಸಕ್ಕೆ ಅವನು ಕರೆಯೋದಿಲ್ಲ, ನಾವು ಕೂಡ ಹೋಗು ಅಂತ ಹೇಳಲ್ಲ. ಎಮರ್ಜೆನ್ಸಿ ಏನಾದರೂ ತುಂಬ ರೇರ್ ಕೆಲಸಗಾರ ಸಿಗೋದೇ ಇಲ್ಲ ಅಂದಾಗ ಮತ್ತು ಹೋಗಲೇಬೇಕಾಗತ್ತೆ ಅಮ್ಮ, ಆದಷ್ಟು ನಾವು ಕರೆಯೋಕ್ಕೂ ಕೂಡ ಹೋಗೋದಿಲ್ಲ. ಈಗ ಅವನು 2 ಹಸುಗಳನ್ನ ಹೊಡ್ಕೊಂಡು ಹೋಗ್ತಿದ್ದಾನೆ. ಅಂದರೆ ನಮ್ಮದು 2 ಹಸುಗಳು ಬಂದ್ಬಿಟ್ಟು ಗೌರಿ ಮತ್ತು ಲಕ್ಷ್ಮಿ, ಅವರಿಬ್ಬರನ್ನು ಕರ್ಕೊಂಡು ಅವನ ಜಮೀನಿಗೆ ಹೋಗ್ತಾನೆ. ಅಲ್ಲೇ ನಮ್ಮದು ಕೆರೆ ಪಕ್ಕ ಜಮೀನು ಇರೋದ್ರಿಂದ ಆ ಕೆರೆ ಒಂದು ಗ್ರೌಂಡಲ್ಲೇ ಕಟ್ತಾನೆ. ಅಲ್ಲಿ ತುಂಬ ಚೆನ್ನಾಗಿ ಹಸಿರು ಇರುತ್ತೆ, ಚೆನ್ನಾಗಿ ಮೇಯ್ಕೊಳ್ತವೆ ಅಂತ ಬಿಟ್ಟು ಆ ಹಸಿರಲ್ಲಿ ಕಟ್ಬಿಟ್ಟು ಅವ್ನು ಹೊಮ್ಮಂಡ ಕೇಳೋಣ ಅಂತ ಬಿಟ್ಟು ಅವನು ಹೊರಟ. ಉಚ್ಚಂಗೆಮ್ಮನ್ನ ಮನೆ ಒಳಗಡೆನೆ ಕಟ್ ಹಾಕಿರ್ತೀವಿ. ಅದು ಇವಾಗ ಅವ್ರ ಅಮ್ಮ ಇಲ್ಲ ಅಂದ್ಬಿಟ್ಟು ತುಂಬ ಅಂದರೆ ತುಂಬಾ ಕೂಗ್ತಾ ಇತ್ತು. ಇನ್ನು ಮಕ್ಕಳು ಮಲ್ಕೊಂಡಿದ್ರು. ನಾನು ಹೊಲಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಪಲಾವ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಸ್ನೇಹಿತರೆ, ಬೆಳಗ್ಗೆ ಪಲಾವ್ ರೆಡಿ ಮಾಡಿಕೊಂಡು ಇನ್ನು ನಾನು ಕೂಡ ಹೊಲಕ್ಕೆ ಹೊರಟಿದ್ದೀನಿ. ಒಂದು ಸ್ವಲ್ಪ ಹೆಸರು ಕೀಳೋದಿದೆ ಅಂತೆ. ಸೊ ಹೆಸರು ಹೊಮ್ಮಂಡ ಅಂತೆಲ್ಲ ಕರೀತಾರೆ, ಅದನ್ನು ಕೀಳೋದಿತ್ತು ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಅವನೊಬ್ಬನೇ ಹೋಗಿದ್ದಾನೆ. ಇನ್ನು ಅಮ್ಮ ಬಂದು ತಂಗಿ ಊರಿಗೆ ಹೊರಟಿದ್ದಾರೆ. ಯಾಕೆ ಅಂತಂದರೆ ತಂಗಿ ಮಗಂದು ಇವಾಗ ಜಗಳ ಸ್ಟಾರ್ಟ್ ಆಗಿದೆ. ಯಾಕೆಂದರೆ ಅವ್ರ ಊರು ಜಾತ್ರೆಗೆ ಹೋದಾಗ್ಲೇ ಅವ್ನು ನನ್ನ ಜೊತೆ ಹೊರಟು ರೆಡಿಯಾಗಿದ್ದ, ನಾನು ದಾವಣಗೆರೆಗೆ ಬರ್ತೀನಿ ದೊಡ್ಡಮ್ಮ ಅಂತೇಳಿ. ಬಟ್ ಜಾತ್ರೆ ಇತ್ತಲ್ವ, ಅವ್ರ ಊರು ಜಾತ್ರೆ ಬಿಟ್ಟು ಬಂದಿದ್ದೆ. ಸೊ ಬೇಡ ಕರ್ಕೊಂಡು ಬರೋದು ಅಂತ ಹೇಳಿ ಇವಾಗ ಅಲ್ಲಿಂದ ಕಂಟಿನ್ಯೂ 1 ವೀಕ್ ಆಯಿತು. 1 ವೀಕಿಂದ ಜಗಳ ಸ್ಟಾರ್ಟ್ ಆಗಿದೆ. ಬರ್ತೀನಿ ಅಂತ ಹೇಳ್ತೀಯಾ, ನೀ ಬರಲ್ಲ ಅಂತ ಹೇಳಿ. ಸೊ ಹಂಗಾಗಿ ನಿನ್ನೆ ಬೇರೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಕುತ್ಕೊಂಡಿದ್ನಂತೆ. ಏನೇನೋ ಫೋನ್ ಮಾಡಿ ಹೇಳಿ ಸಮಾಧಾನ ಮಾಡಿದ್ದೀನಿ.
ಇನ್ನು ಇವತ್ತು ಅಮ್ಮನ ಕಳಿಸ್ದೆ. ಸೊ ಹೋಗಿ ಕರ್ಕೊಂಬಾರಮ್ಮ ಇಲ್ಲಿಗೆ, ನಾನು ಇಲ್ಲಿಂದ ವಾಪಸ್ ದಾವಣಗೆರೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ. ಸೊ ಹಂಗಾಗಿ ಅಮ್ಮನ ಕಳಿಸ್ತಾ ಇದ್ದೀನಿ. ಅಮ್ಮ ಮತ್ತು ನನ್ನ ಮಗಳು ಇಬ್ಬರು ಹೋಗಿ ನಮ್ಮ ತಂಗಿ ಮಗ ಮಾನ್ಸುನ ಕರ್ಕೊಂಡು ವಾಪಸ್ ಸಂಜೆನಷ್ಟರಲ್ಲಿ ಬರ್ತಾರೆ. ಇವತ್ತೇನಾದರೂ ಹೋಗಲಿಲ್ಲ ಅಂತಂದರೆ ಮನೇಲಿ ಮುಗೀತು. ಇವಾಗಲೇ ಸರಿಯಾಗಿ ಏನೂ ಊಟ ಮಾಡ್ತಿಲ್ಲಂತೆ, ಜಗಳ ಮಾಡ್ಕೊಂಡು ಹಾಗೆ ಕೂತ್ಕೊತಾ ಇದ್ದಾನಂತೆ. ದೊಡ್ಡಮ್ಮ ಬಂದು ಕರ್ಕೊಂಡು ಹೋಗಿಲ್ಲ ನನಗೆ ಅಂಥೇಳಿ. ಒಟ್ಟಿಗೆ ಬರ್ಬೇಕು ಅವ್ರು ಅಷ್ಟೇ, ಅಲ್ಲಿಗೆ ದಾವಣಗೆರೆ ಬರಬೇಕು ಅಂದರೆ ಬರ್ಬೇಕಷ್ಟೇ ಅವರು. ಸೊ ಹಾಗಾಗಿ ಅಮ್ಮನ ಕಳಿಸ್ತಾ ಇದ್ದೀನಿ. ಈಗ ನಾನು ಮತ್ತು ನನ್ನ ಮಗ ಪಲಾವ್ ತಗೊಂಡು ನೀರು ತುಂಬಿಕೊಂಡು ಹೆಸರು ಕಾಳು ಗಿಡನ ಕೀಳಕ್ಕೆ ಹೊರಟಿದ್ದೀವಿ. ಸ್ವಲ್ಪ ನಾವು ಹೋದರೆ ಹೆಲ್ಪ್ ಆಗುತ್ತೆ. ಇನ್ನು ಬಿಸಿಲು ಬೀಳೋವರೆಗೂ ಮಾತ್ರ, ಬಿಸಿಲು ಬಿದ್ದರೆ ಮತ್ತೆ ವಾಪಸ್ ಬರ್ತಾ ಇರೋದೆ. ಸೊ ಬನ್ನಿ ಹೋಗೋಣ.
ನಾನು ಪಲಾವೆಲ್ಲ ರೆಡಿ ಮಾಡಿಕೊಂಡು ಹೊಲಕ್ಕೆ ಬರೋ ಅಷ್ಟರಲ್ಲಿ ತಮ್ಮ ಹಸುಗಳನ್ನ ಕೆರೆ ಪಕ್ಕದಲ್ಲಿ ಕಟ್ಟಿ ಒಂದು ಸ್ವಲ್ಪ ಹೆಸರುಗಳನ್ನ ಕೀಳ್ತಾ ಇದ್ದ. ಅಷ್ಟರಲ್ಲಿ ನಾನು ಕೂಡ ಪಲಾವ್ ತಂದೆ ಅಂತ ಹೇಳ್ಬಿಟ್ಟು ಮೂವರು ಪಲಾವ್ ತಿನ್ಕೊಂಡು ಇನ್ನು ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಹೆಸರು ಸ್ವಲ್ಪ ಕಸ ಜಾಸ್ತಿ ಇತ್ತು ಅದರಲ್ಲಿ. ಸೊ ಹಂಗಾಗಿ ಆ ಕಸದ ಜೊತೆ ಹೆಸರು ಕೀಳಬೇಕು ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಅದರ ಬಗ್ಗೆ ನನ್ನ ಮಗನ ಕರ್ಕೊಂಡು ಬೇರೆ ಅಲ್ಲಿ ಕೂರೋದಕ್ಕೂ ಆಗ್ತಿರ್ಲಿಲ್ಲ ಅಂತೇಳ್ಬಿಟ್ಟು ಅವನಿಗೆ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ಕೊಟ್ಬಿಟ್ಟು, ನಮ್ಮ ಹೊಲದಲ್ಲಿ ಚೌಡಮ್ಮ ದೇವಿ ಇದೆ, ಸೊ ಆ ಚೌಡಾದೇವಿ ಪಕ್ಕಕ್ಕೆ ಅವನನ್ನು ಕೂರಿಸ್ಬಿಟ್ಟು ನಾನು ಮತ್ತು ನನ್ನ ತಮ್ಮ ಒಂದು ಸ್ವಲ್ಪ ಹೊತ್ತು ಹೆಸರನ್ನ ಕಿತ್ವಿ. ಸ್ವಲ್ಪ ತುಂಬ ಬಿಸಿಲು ಸ್ಟಾರ್ಟ್ ಆಯಿತು ಅಂತ ಹೇಳ್ಬಿಟ್ಟು ಮನೆಗೆ ಹೊರಟ್ವಿ. ಸೊ ನೋಡಿ, ಇವಾಗೆಲ್ಲ ಗ್ಯಾಸ್ ಇರೋದ್ರಿಂದ ಬೆಂಡುಗಳನ್ನೆಲ್ಲ ಹೊಲದಲ್ಲೇ ಸುಟ್ಬಿಡ್ತಾರೆ. ನಾವು ಅವಾಗ ಇದೇ ಬೆಂಡುಗಳಿಗೋಸ್ಕರನೇ ಚೀಲ ಹಿಡ್ಕೊಂಡು ಹೊಲ ಹೊಲ ಅಂತ ಹೇಳ್ಬಿಟ್ಟು ಅಲೀತಾ ಇದ್ವಿ. ಎಷ್ಟೋ ಮನೆಗಳ ಹಿಂದೆ ಕೇಳಿ ಕೇಳಿ ಒಂದು ಚೀಲ ಬೆಂಡಿನ ಚೀಲ, ಎರಡು ಬೆಂಡಿನ ಚೀಲ ಅಂತ ಹೇಳಿ ಕೇಳಿ ಇಸ್ಕೊಂಡು ಬಂದು ಒಲೆ ಉರಿ ಮಾಡ್ಕೊಳ್ತಾ ಇದ್ವಿ. ಇವಾಗೆಲ್ಲ ಕಡೆ ಗ್ಯಾಸ್ ಆಗಿರೋದ್ರಿಂದ ಎಲ್ಲದನ್ನು ಅಲ್ಲದಲ್ಲೇ ಸುಟ್ಟು ಬಿಡ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ಓಲ್ಡ್ ಎಲ್ಲ ನೆನಪು ಬಂದ್ಬಿಡುತ್ತೆ. ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ಹೊಲದಿಂದ ಬಂದುಬಿಟ್ಟು ಒಂದು ಸ್ವಲ್ಪ ರೈಸ್ ಮಾಡಿದೆ. ರೈಸ್ ಮಾಡಿಕೊಂಡು ಆನಂತರ ಒಂದು ಸ್ವಲ್ಪ ಸ್ನಾನ ಎಲ್ಲ ಮುಗಿಸ್ಕೊಂಡು ಆಂಜನೇಯಂಗೆ ಬಂದೆ. ಸೊ ನಾನು ಎಲ್ಲೇ ಇದ್ದರೂ ಕೂಡ ನಾನು ಆಂಜನೇಯನ ದರ್ಶನ ಮಿಸ್ ಮಾಡ್ಕೊಳ್ಳೋದಿಲ್ಲ. ಸೊ ಎವ್ರಿ ಸ್ಯಾಟರ್ಡೆ ನನಗೆ ಆಂಜನೇಯನ ದರ್ಶನ ಇರಲೇಬೇಕು, ಆ ಪಿರಿಯಡ್ ಆದಾಗ ಒಂದು ಬಿಟ್ಟು. ಸೊ ನಾನು ಎವ್ರಿ ಸ್ಯಾಟರ್ಡೆ ನಾನು ಹನುಮಪ್ಪನ ಅಂದರೆ ಆಂಜನೇಯನ ದರ್ಶನ ಮಾಡ್ಕೊಳ್ತೀನಿ. ಸೊ ಇವತ್ತು ಕೂಡ ಆಂಜನೇಯನ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಹಾಗೆ ಯಾರೋ ಕುಂಕುಮ ಪೂಜೆ ಕಟ್ಟಿಸ್ತಾ ಇದ್ರು ಅಂತ ಅಂದ್ಕೊಳ್ತೀನಿ. ಅದಕ್ಕೋಸ್ಕರ ಬಣ್ಣದ ಹಾಳೆಯಲ್ಲಿ ಹನುಮಪ್ಪನೆಲ್ಲ ಅಲಂಕಾರ ಮಾಡ್ತಾಯಿದ್ರು. ಸೊ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ, ಸಾಧ್ಯ ಆದರೆ ಸಂಜೆ ಹೋಗ್ಬಿಟ್ಟು ಇನ್ನೊಂದು ಚಿಕ್ಕ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಗಲಿಲ್ಲ ಅಂದರೆ ಅದು ಕೂಡ ಆಗೋದಿಲ್ಲ. ಸೊ ಹಾಗೆ ಒಬ್ಬರು ಅಜ್ಜಿ ಬಂದಿದ್ದರು, ಅವ್ರ ಜೊತೆ ಕುತ್ಕೊಂಡು ಸೊಪ್ಪನ್ನು ಸೋಸ್ಕೊಳ್ತಾ ಇದ್ದೆ. ತಮ್ಮ ಬಂದ್ಬಿಟ್ಟು ನಿನ್ನೆ ಸೊಪ್ಪನ್ನು ತೊಗೊಂಬಂದಿದ್ದ ಮಾರ್ಕೆಟಿಂದ. ಅಮ್ಮ ಬೇರೆ ತೊಂಡೆಕಾಯಿ ಸಾಂಬಾರು ಮಾಡಿದ್ರು. ನಾನು ಬರೋ ಅಷ್ಟರಲ್ಲಿ ಸೊಪ್ಪು ಸೋಸ್ಕೊಂಡು ಮಾಡೋದು ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಂಡೆಕಾಯಿ ಸಾಂಬಾರು ಮಾಡಿದರು. ನಾನು ಇವತ್ತು ನೈಟ್ ಊಟಕ್ಕೆ ಸೊಪ್ಪು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪನ್ನ ಸೋಸ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಒಬ್ರು ಅಜ್ಜಿ ಕೂಡ ಬಂದರು. ಇವ್ರನ್ನ ನಾವು ಎಲ್ಲಡಿಕೆ ಅಜ್ಜಿ ಅಥವಾ ಅಡಿಕೆಲಿ ಅಜ್ಜಿ ಅಂತ ಹೇಳಿ ಕರಿತೀವಿ. ಯಾಕೆಂದರೆ ನಮ್ಮ ತಿಳುವಳಿಕೆ ಇದ್ದಾಗ, ಅಂದರೆ ನಾವು ಚಿಕ್ಕ ಚಿಕ್ಕವರಿದ್ದಾಗಲೇ ನಮ್ಮ ಮನೆಗೆ ಬರ್ತಿದ್ರಲ್ವ ಅಜ್ಜಿ.
ಎಲ್ಲಡಿಕೆ ಹಾಕ್ಕೊಂಡು ನಮಗೂ ಒಂಚೂರು ಚೂರು ಕೊಡ್ತಾಯಿದ್ರು. ತಿಳುವಳಿಕೆ ಅಷ್ಟೊಂದು ಕಡಿಮೆ ನೋಡಿ. ನಮಗೆ ಈ ಅಜ್ಜಿ ಬಂದರೆ ಏನೋ ಒಂಥರ ಖುಷಿ. ಯಾಕೆ ಅಂದರೆ ನಮಗೂ ಕೂಡ ಅಡಿಕೆಲಿ ಕೊಡ್ತಾರೆ ಮನೇಲಿ, ಅಪ್ಪಾಜಿ ಅಮ್ಮ ಎಲ್ಲ ಬೈತಾರೆ. ನಾವು ಇವಾಗ ಸರ್ವೇ ಸಾಮಾನ್ಯವಾಗಿ ಮಕ್ಳಿಗೆ ಬೈತೇವಲ್ವ, ಸೊ ಅಡಿಕೆಲೆ ಹಾಕೋಣಕ್ಕೆ ನೀವೇನು ಯಜಮಾನ್ರ ಅಂತ ಹೇಳಿ ಕೇಳ್ತೇವಲ್ವ, ಹಾಗೆ ನಮ್ಮಮ್ಮ ನಮ್ಮ ಅಪ್ಪಾಜಿನೂ ಕೂಡ ಅಡಿಕೆಲೆ ಹಾಕೋಣಕ್ಕೆ ನೀವೇನು ಯಜಮಾನ್ರ ಅಂತೇಳಿ ಬೈತಾಯಿದ್ರು. ಆದರೂ ಕೂಡ ಈ ಅಜ್ಜಿ ನಮಗೆ ಕದ್ದು ಮುಚ್ಚು ಒಂಚೂರು ಚೂರು ಎಲ್ಲ ಅಡಿಕೆ ಕೊಡ್ತಾಯಿದ್ರು. ಸೊ ಅಜ್ಜಿ ಜೊತೆ ಸೊಪ್ಪನ್ನು ಸೋಸ್ದ್ವಿ, ಹಾಗೆ ಜ್ಯೂಸ್ ಮಾಡಿದ್ವಿ, ಅಜ್ಜಿನೂ ಕೂಡ ಕುಡಿದ್ರು. ಅದಾದಮೇಲೆ ಮತ್ತೆ ನೈಟ್ ನಿಮ್ಮ ಜೊತೆ ರೊಟೀನ್ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ತಂಗಿ ಮಗ ಹೇಳಿದ್ನಲ್ವ, ಸೊ ಊರಿಗೆ ಬರೋದಕ್ಕೆ ಜಗಳ ಮಾಡ್ತಾ ಇದ್ದ ಅಂತ ಬಿಟ್ಟು ಅವನನ್ನು ಕರ್ಕೊಂಡು ಬಂದಿದ್ದಾರೆ ಅಮ್ಮ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you for watching. Bye bye, love you all.